Shri ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. ಇದು ಎರಡು ಸಾವಿರದ ಇಪ್ಪತ್ತಾರನೇ ಇಸ್ವಿಯ ಹೊಸ ವರ್ಷದ ವರ್ಷ ಭವಿಷ್ಯ. Gnana Sampada ವಾಹಿನಿ ಯೂಟ್ಯೂಬ್ ಚಾನಲ್ಲಿ ಮಾಸ ಭವಿಷ್ಯವನ್ನು ನೋಡ್ತಿದ್ವಿ. ಈ ಮಾಸ ಭವಿಷ್ಯ ಜೊತೆಯಲ್ಲಿ ವರ್ಷ ಭವಿಷ್ಯವನ್ನು ನೋಡುವಂತಹ ಒಂದು ಸುಯೋಗ. ಮೊದಲು ಈ ವರ್ಷ ಎರಡು ಸಾವಿರದ ಇಪ್ಪತ್ತಾರನಲ್ಲಿ ಇಸ್ವಿಯಲ್ಲಿ ಏನೇನಾಗುವಂತಹ ಸಾಧ್ಯತೆಗಳಿರುತ್ತೆ ಅನ್ನುವಂಥದ್ದು ನೋಡೋಕೆ ಹೋದಾಗ ಮೇಷರಾಶಿ ನಾನು ತೆಗೆದುಕೊಳ್ತೀನಿ ಅಂತಂದರೆ ನೋಡಿ, ಮೇಷರಾಶಿಯವರೆಗೆ ಸಾಡೆ ಸಾತಲ್ಲಿ ಶನಿ ಇದ್ದಂತಹ ಶನಿಗ್ರಹ ಯಾವುದೇ ಕಾರಣಕ್ಕೂ ಬದಲಾವಣೆಗಳನ್ನು ಕಾಣಲಿಲ್ಲ. ಯಾವುದೇ ಕಾರಣಕ್ಕೂ ಬದಲಾವಣೆಗಳಾಗೋಲ್ಲ. ಒಂದು ಬಾರಿ ಶನಿಗ್ರಹ ಒಂದು ರಾಶಿಗೆ ಬಂದು ಪ್ರವೇಶವಾಗ್ತಾನೆ ಅಂತಂದರೆ ಎರಡೂವರೆ ವರ್ಷಗಳ ಕಾಲವೂ ಬದಲಾವಣೆಗಳಾಗೋದಿಲ್ಲ. ಈ ರಾಹು, ಕೇತು ಮತ್ತು ಶನಿ ಇವೆರಡೂ ಸಹ ಮಂದಗ್ರಹಗಳು. ಇವೆಲ್ಲವೂ ಇವು ಒಂದು ಸಾರಿ ಬಂದರೆ ಅದು ಬದಲಾವಣೆಗಳಾಗಲಿಕ್ಕೆ ಭಾಳ ಟೈಮ್ಗಳನ್ನು ತೆಗೆದುಕೊಳ್ಳುತ್ತೆ. ಈಗ ಸಾಡೆ ಸಾತಲ್ಲಿ ಅಂದರೆ ದ್ವಾದಶ ಸ್ಥಾನದಲ್ಲಿ ಬಂದಂತಹ ಮೇಷರಾಶಿಯವರೆಗೆ ಶನಿಗ್ರಹ ಯಾವ ಬದಲಾವಣೆಗಳನ್ನು ಮಾಡದೆ ಯಥಾಸ್ಥಿತಿಯನ್ನು ನೋಡ್ಕೊಂಡು ಹೋಗ್ತಾ ಸಾಡೆ ಸಾತ್ ದೋಷಗಳಿಂದಲೇ ಕೂಡಿರುವಂತಹ ಮೇಷರಾಶಿ ಕೆಲವು ಬದಲಾವಣೆಗಳನ್ನು ಕಾಣುತ್ತೆ. ಅಂದರೆ ಹನ್ನೊಂದನೇ ಮನೆಯಲ್ಲಿರುವಂತಹ ಜನವರಿ ತಿಂಗಳಲ್ಲಿ ಸ್ವಲ್ಪ ಹನ್ನೊಂದನೇ ಮನೆಗೆ ಜನವರಿ ಅಂಡ್ ಫೆಬ್ರವರಿ, ಮಾರ್ಚ್ ಇಂಥ ದಿನಗಳು ಬರ್ತಾಲೇ ಇರುತ್ತೆ. ಇಂಥ ದಿನಗಳಲ್ಲಿ ಮೊದಲು ಜನವರಿ ತಿಂಗಳಲ್ಲಿ ಅವ್ರಿಗೆ ಹತ್ತನೇ ದಶಮ ಸ್ಥಾನದಲ್ಲಿ ರವಿ, ಕುಜ, ಬುಧ, ಶುಕ್ರ ಇವೆಲ್ಲವೂ ಇರ್ತದೆ. ಫೆಬ್ರವರಿ ತಿಂಗಳಲ್ಲಿ ಹನ್ನೊಂದನೇ ಮನೆಗೆ ಯೋಗ ಸ್ಥಾನಕ್ಕೆ ಬುಧ ಬರ್ತಾನೆ, ಯೋಗ ಸ್ಥಾನಕ್ಕೆ ರವಿ ಬರ್ತಾನೆ, ಶುಕ್ರ ಬರ್ತಾನೆ. ಇದೆಲ್ಲವೂ ಬಂದಾಗ ಕಷ್ಟದಲ್ಲಿ, ಸಮಸ್ಯೆಗಳಲ್ಲಿ, ಗೊಂದಲಗಳಲ್ಲಿ, ಸಾಡೆ ಸಾತು ಕಷ್ಟ ಸಮಸ್ಯೆಗಳಲ್ಲಿದ್ದಂತಹ ಮೇಷರಾಶಿಯವರಿಗೆ ಒಂದು ರೀತಿಯಾದಂತಹ ಅನುಕೂಲಕರವಾದಂಥ ದಿನಗಳು ಅಲ್ಲಿ ಆರಂಭವಾಗುತ್ತೆ. ಏನಕ್ಕೆ ಅಂತಂದರೆ ಬುಧ, ಕುಜ ಮತ್ತು ರವಿ ಇವೆಲ್ಲವೂ ಸಹ ಯೋಗ ಸ್ಥಾನಕ್ಕೆ ಬರ್ತಾರೆ. ಯೋಗ ಸ್ಥಾನಕ್ಕೆ ಬಂದಾಗ ವ್ಯವಹಾರ ಅನುಕೂಲವಾಗುತ್ತೆ, ಸ್ವಲ್ಪ ಕೀರ್ತಿ ಅಭಿವೃದ್ಧಿ ಆಗುತ್ತೆ, ಸತ್ಯಾಂಶಗಳು ಹೊರಗಡೆ ಬರುತ್ತೆ, ಹಣಕಾಸಿನ ಅನುಕೂಲಗಳು ಸ್ವಲ್ಪ ಆಗುತ್ತೆ, ಬಿಸ್ನೆಸ್ಸಲ್ಲಿ ಸ್ವಲ್ಪ ಸುಧಾರಣೆಗಳನ್ನು ನೋಡುವಂಥ ಸ್ಥಿತಿಗತಿಗೆ ಇವರು ಮೇಷರಾಶಿಯವರು ಬರ್ತಾರೆ. ಅದನ್ನು ಬಿಟ್ಟರೆ ಯಥಾಸ್ಥಿತಿ ಸಾಡೆ ಸಾತು ಅನ್ನುವಂಥದ್ದು ಇದ್ದೇ ಇರುತ್ತೆ. ಕೇವಲ ಒಂದು ತಿಂಗಳು ಲಾಭ ಇರ್ಬೋದು ಅಷ್ಟೇ. ಆದರೆ ಮೇಷರಾಶಿಯವರಿಗೆ ಮತ್ತೆ ಮತ್ತೆ ಒಂದು ತಿಂಗಳು ನಷ್ಟ, ಮತ್ತೊಂದು ತಿಂಗಳು ಲಾಭ, ಒಂದು ತಿಂಗಳು ನಷ್ಟ, ಹಿಂಗೆ ಬರ್ತಾ ಇರ್ತದೆ. ಯಾಕೆಂದರೆ ಗ್ರಹಗಳು ಬದಲಾವಣೆಗಳಾಗ್ತಲೇ ಇರ್ತದೆ. ಫೆಬ್ರವರಿಲಿ ಇದ್ದಂಥದ್ದು ಜನವರಿ ಇದ್ದಂಥದ್ದು ಫೆಬ್ರವರಿಲಿರಲ್ಲ, ಫೆಬ್ರವರಿ ಇದ್ದಂಥದ್ದು ಮಾರ್ಚ್ಗೆ ಬರಲ್ಲ, ಮಾರ್ಚಲ್ಲಿರುವಂಥದ್ದು ಏಪ್ರಿಲ್ಗೆ ಇನ್ನೂ ಒಂದು ಥರ ಸಮಸ್ಯೆಗಳನ್ನು ಮಾಡುತ್ತೆ. ಹೋಗ್ತಾ ಹೋಗ್ತಾ ಏನಾಗುತ್ತೆ ಅಂದರೆ ಶನಿಯ ಜೊತೆಲಿ ಸುಮಾರು ಗ್ರಹಗಳು ಸೇರ್ಕೊಂಡ್ಬಿಡ್ತವೆ. ಸಾಡೆ ಸಾತನಲ್ಲಿದ್ದಂತಹ ಸಂದ ದ್ವಾದಶ ಸ್ಥಾನದಲ್ಲಿ, ಅಂದರೆ ದ್ವಾದಶ ಸ್ಥಾನದ ಶನಿ ಇದ್ದಂತಹ ಸಂದರ್ಭದಲ್ಲಿ ಅಲ್ಲಿ ರವಿ ಬರ್ತಾನೆ. ರವಿ ಬಂದಾಗ ತಂದೆ ಮಕ್ಕಳಲ್ಲಿ ಕಲಹಗಳು ಬರುತ್ತೆ, ವಿರೋಧಗಳು ಬರುತ್ತೆ, ದಾಯಾದಿ ಕಲಹಗಳು ಬರುತ್ತೆ, ಕುಟುಂಬದಲ್ಲಿ ಕಲಹಗಳು ಬರುತ್ತೆ, ಮತ್ತು ಸ್ನೇಹಿತರಲ್ಲಿ ಕಲಹಗಳು ಬರುತ್ತೆ. ಇದೆಲ್ಲವೂ ತಂದೊಡ್ಡುವಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಅದಕ್ಕೆ ಶುಕ್ರ ಬರ್ತಾನೆ ದ್ವಾದಶಕ್ಕೆ, ಶನಿಯ ಮನೆಯಲ್ಲಿ ಶುಕ್ರ ಸೇರ್ಕೊಳ್ತಾನೆ. ಶನಿ ಬಂದಾಗ ಕಷ್ಟದಲ್ಲಿ ಇನ್ನೊಂದು ಸಮಸ್ಯೆ, ಸಾಲದ ಬಾಧೆ ಜಾಸ್ತಿ ಆಗುತ್ತೆ. ಸಾಲದ ಸಾಲ ಕೊಟ್ಟಂಥವರು ಕಿರುಕುಳ ಕೊಡೋದಕ್ಕೆ ಜಾಸ್ತಿಯನ್ನು ಮಾಡ್ತಾ ಇರ್ತಾರೆ. ಬ್ಯಾಂಕ್ನಲ್ಲಿ ಇರ್ಬೋದು, ಹೊರಗಡೆ ಬಡ್ಡಿ ಸಾಲಗಳಿರ್ಬೋದು, ಇಂಥವರೆಲ್ಲರೂ ಸಹ ನಿಮಗೆ ಪೀಡಿಸೋದಕ್ಕೆ ಶುರು ಮಾಡ್ತಾರೆ. ಒಂಥರ ಇನ್ನೊಂಥರ ಡಿಪ್ರೆಸ್ಗೆ ಹೋಗುವಂಥ ಸಾಧ್ಯತೆಗಳು. ಕೇವಲ ಜನವರಿ ಅಂಡ್ ಫೆಬ್ರವರಿ ಆರಂಭದಲ್ಲಿ ಮಾತ್ರ ಸುಧಾರಣೆಯ ಒಂದು ದಿನಗಳು ಮೇಷರಾಶಿ ಕಾಣುತ್ತೆ ಹೊರತು ಅನಂತರದಲ್ಲಿ ನಿಮಗೆ ಸಮಸ್ಯೆಗಳು, ಗೊಂದಲಗಳು, ಕಷ್ಟಗಳು ಇವೆಲ್ಲವೂ ಸಹ ನಿಮ್ಮ ಜೊತೆಯಲ್ಲಿಯೇ ಇರುತ್ತೆ.
ಕಷ್ಟಕ್ಕೆ ನಾವು ಒಗ್ಗುಟ್ಟಿ ಒಗ್ಗೂಡಿಸಿ ನಾವು ಹೋಗ್ಬೇಕಾಗ್ತದೆ. ಕಷ್ಟ ದಿನಗಳನ್ನೇ ನಾವು ಸುಮಾರು ದಿನಗಳ ಕಾಲ ದೂಡಬೇಕಾಗತ್ತೆ. ಅನಂತರದಲ್ಲಿಯೇ ನಿಮಗೆ ಸುಖದ ದಿನಗಳು ಬರುವಂಥದ್ದು. ಆದ್ದರಿಂದ ಮೇಷರಾಶಿಯವರು ಧೃತಿ ಕೆಡೋದು ಬೇಡ. ಸ್ವಲ್ಪ ಭಯವಾತದ ಭಯದ ವಾತಾವರಣಗಳಂತೂ ಇದೆ, ಇಲ್ಲ ಅಂತ ಅಲ್ಲ, ಆದರೆ ಎಲ್ಲದಕ್ಕೂ ಸಹ ಪರಿಹಾರಗಳಿದೆ. ಆದ್ದರಿಂದ ನಾನು ಹೇಳುವಂಥದ್ದು ಸಾಡೆ ಸಾತ್ ಯಾವಾಗ ಬರುತ್ತೋ ಒಂದು ತಿಳ್ಕೊಳ್ಳಿ. ಸಾಡೆ ಸಾತ್ನಲ್ಲಿ ಶನಿಯ ದೋಷಗಳು ಬಂದಾಗ, ಕೆಲ ಗ್ರಹಗತಿಗಳ ದೋಷಗಳು ಬಂದಾಗ ಏನು ಮಾಡಬೇಕು ಗುರುಗಳೇ ನಾವು ಅಂತ ಅಂದಾಗ, ಮೊದಲು ದುಶ್ಚಟಗಳಿಂದ ದೂರ ಆಗಬೇಕು. ಇದನ್ನು ಮೊದಲು ತಲೆಯಲ್ಲಿ ಹಾಕ್ಕೊಳ್ಬೇಕು. ಇದು ಮೇಷರಾಶಿಗೆ ತುಂಬ ಸಂಬಂಧಪಡುತ್ತೆ. ಒಂದು ಒಂದು ಜೂಜಾಟದಿಂದ ಹೊರಗಡೆ ಇರಬೇಕು, ವೇಶ್ಯಾಗೃಹದಿಂದ ಹೊರಗಡೆ ಇರಬೇಕು, ಸ್ತ್ರೀ ಸಂಬಂಧಪಟ್ಟಂತಹ ಯಾವುದೇ ಅಕ್ರಮ ಸಂಬಂಧಗಳನ್ನು ಇಟ್ಕೊಳ್ಬಾರ್ದು, ಮದ್ಯಪಾನ ವ್ಯಸನರ ಯಾರೇ ಇದ್ದರೂ ಸಹ ಅದರಿಂದ ದೂರ ಇರಬೇಕು. ಇಂತಹ ಒಂದು ಮೂರ್ನಾಲ್ಕು ಚಟಕ್ಕೆ ಬೀಳುವಂತಹ ಕೆಟ್ಟ ಕೆಟ್ಟ ವ್ಯವಹಾರಗಳನ್ನು ಮಾಡುವಂಥವರು ದೂರವಾಗಬೇಕು. ಇದನ್ನು ಮಾಡಿದಾಗಲೇ ಸಾಡೆ ಸಾತ್ ದೋಷಗಳು ನಿಮಗೆ ಅಷ್ಟು ಕಾಣಿಸೋದಿಲ್ಲ. ಇಲ್ಲವಾದಲ್ಲಿ ಯಾವಾಗ ನಾವು ದೋಷ ನಮಗೆ ಸಾಡೆ ಸಾತ್ ಶನಿ ಕಷ್ಟಗಳಿರುತ್ತೆ, ಶನಿ ದೋಷಗಳಿರುತ್ತೆ, ಈ ಸಂದರ್ಭಗಳಲ್ಲಿ ಯಾವಾಗ ದುಶ್ಚಟಕ್ಕೆ ದಾಸರಾಗಿರ್ತೀವೋ ಆ ಕಷ್ಟಗಳು ದುಪ್ಪಟ್ಟಾಗುತ್ತೆ. ನಾವು ಬದಲಾವಣೆಗಳಾಗುವಂಥದ್ದು, ನಮಗೆ ಕಷ್ಟದಿಂದ ವಿಮುಕ್ತರಾಗುವಂಥದ್ದು, ಕಷ್ಟದಿಂದ ದೂರವಾಗುವಂಥದ್ದು ಬಹಳ ಕ್ಲಿಷ್ಟಕರವಾದಂಥ ವಾತಾವರಣಗಳನ್ನು ಅದು ಸೃಷ್ಟಿ ಮಾಡುತ್ತೆ. ಆದ್ದರಿಂದ ಈ ಮೇಷರಾಶಿಯವರು ಆದಷ್ಟೂ ಸಹ ನೀವು ದುಶ್ಚಟಗಳಿಂದ ದೂರ ಇರೋದನ್ನು ಅಭ್ಯಾಸ ಮಾಡಿಕೊಳ್ಬೇಕಾಗ್ತದೆ. ಇಲ್ಲವಾದಲ್ಲಿ ಸಾಡೆ ಸಾತ್ ದೋಷ ಜೊತೆಲಿ ಕುಜದೋಷ, ಸರ್ಪದೋಷ, ಮತ್ತೊಂದು ಮಗದೊಂದು ಎಲ್ಲವೂ ಸಹ ಸೇರಿಕೊಂಡು ಆಮೇಲೆ ಕುಟುಂಬದಲ್ಲಿರುವಂಥವರೆಲ್ಲರೂ ಶತ್ರುಗಳಾಗ್ಬಿಡ್ತಾರೆ. ನಮಗೆ ವ್ಯವಹಾರಗಳೆಲ್ಲವೂ ಕೆಡುವಂಥ ಸಾಧ್ಯತೆಗಳು ಜಾಸ್ತಿ ಆಗ್ಬಿಡುತ್ತೆ. ಆದ್ದರಿಂದ ಈ ರಾಶಿಯ ಅಧಿಪತಿ ಬಂದು ಮೇಷರಾಶಿಗೆ ಕುಜನೇ ಅಧಿಪತಿ ಆಗಿರ್ತಾನೆ. ಸಾಡೆ ಸಾತಲ್ಲಿ ಶನಿ ಇರುತ್ತೆ. ಪ್ರತಿ ಶನಿವಾರ ಶನಿವಾರ ಸೂರ್ಯ ಮುಳುಗಿದ ನಂತರದಲ್ಲಿ ಏಳುಬತ್ತಿ ಹಚ್ಚೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ಮತ್ತು ಹನುಮಂತನ ದೇವಸ್ಥಾನಕ್ಕೆ ಶನಿವಾರ ಶನಿವಾರ ಹೋಗಿ ತುಳಸಿ ಅರ್ಚನೆ ಮಾಡಿಸೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ಆದಷ್ಟು ಸಹ ಧರ್ಮ ನಿಷ್ಠೆಯಲ್ಲಿರೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ಸುಳ್ಳನ್ನು ಹೇಳಕ್ಕೆ ಹೋಗಬೇಡಿ, ಮೋಸವನ್ನು ಮಾಡೋಕೆ ಹೋಗಬೇಡಿ, ಕಳ್ಳತನ ಮಾಡೋಕೆ ಹೋಗಬೇಡಿ, ವೇಷಗೃಹಕ್ಕೆ ಹೋಗಬೇಡಿ. ಮತ್ತು ಯಾವುದೇ ಒಂದು ಜೂಟಾಜಗಳಾಗಲಿ ಮದ್ಯಪಾನಗಳಾಗಲಿ ಯಾವುದೂ ಸಹ ಈ ಸಂದರ್ಭಗಳಲ್ಲಿ ಮಾಡಬಾರ್ದು. ಮಾಡಿದಾಗ ಇನ್ನೂ ಇನ್ನೂ ಕಷ್ಟಗಳು ನಿಮ್ಮ ಬೆಂಬತ್ತಿ ಬರುತ್ತೆ. ಎಚ್ಚರಿಕೆಯನ್ನು ವಹಿಸಬೇಕಾಗ್ತದೆ ಮೇಷರಾಶಿಯವರು. ಮೇಷರಾಶಿಯವರ ಎರಡು ಸಾವಿರದ ಇಪ್ಪತ್ತಾರನೇ ಇಸ್ವಿಯ ಹೊಸ ವರ್ಷದ ಭವಿಷ್ಯದ ಸಂದರ್ಭದಲ್ಲಿ ಹೇಳ್ತಿದ್ದೇನೆ. ನಮಸ್ಕಾರ.